ಹೋಗೋದೇ ಒಂದು ಅದೃಷ್ಟ ಅಂತಾರೆ. ಅದರೊಳಗಡೆ ಹೋಗಿ ತಾವೇ ಒಂದು ಹೊರಗಡೆ ಬಂದಂಥದ್ದು. ಅದು ಇಡೀ ಕರ್ನಾಟಕ ಜನತೆಗೆ ಒಂದು ಕಡೆ ಶಾಕ್ ಆದರೆ ಇನ್ನೊಂದು ಕಡೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ರಂತೆ Gold suresh ಅವರು. ಸೊ ಹಂಗಾಗಿ ಹೊರಗಡೆಗೆ ಬಂದ್ರಂತೆ, ಆ ಸಾಲಗಾರರ ಕಾಟ ಜಾಸ್ತಿ ಆಯ್ತಂತೆ, ಹಂಗಂತೆ ಅದೇ ಊಹಾಪೋಹಕಗಳ ಮಾತು ತುಂಬ ಆಗ್ತಾ ಇತ್ತು. ಸೊ ಹೊರಗಡೆಗೆ ಬಂದಾಗ ಅದೆಲ್ಲ ಯಾವ ಥರ ಕ್ಯಾರಿ ಮಾಡಿದ್ರು? ಒಂದು ಕಡೆ ಅಭಿಮಾನಿಗಳು,
ಹಾಂ ಸರ್.
ಅಂದರೆ Gold suresh ಅವರನ್ನ ಇಷ್ಟಪಡ್ತಕ್ಕಂಥ ಅಭಿಮಾನಿಗಳು ಒಂದು ಕಡೆ ಇದ್ರೆ, ಒಂದು ಕಡೆ ಈ ಊಹಾಪೋಹದ ಮಾತುಗಳು ಕೂಡ ಅದು ಸಮುದ್ರ ಥರ ಆಗೋಗ್ಬಿಟ್ಟಿತ್ತು ಅಲ್ಲೇನೆ.
ಸರ್, ಊಹಾಪೋಹ ಹೇಗಾಗಿತ್ತು ಅಂದರೆ, ನಮ್ಮ ತಂದೆ ತೀರ್ಕೊಂಡ್ರು ಅಂತ ಬಂತು, ಅವನು ಹಂಗೆ ಮಾಡ್ಕೊಂಡಿದ್ದಾನೆ, ಹಿಂಗೆ ಮಾಡಿದ್ದಾನೆ, ಹೆವಿ ಸರ್.
ಹ್ಞೂ ಹ್ಞೂ
ಅದು ಯಾವುದಕ್ಕೂ ನಾನು ಎದೆಗುಂದು ಅಂತ ಮಗನೇ ಅಲ್ಲ ಸರ್.
ಹ್ಞೂ ಹ್ಞೂ
ಜೀವನದಲ್ಲಿ ನಾನು ಯಾವತ್ತೂ ಸಕ್ಸಸ್ನ ನೋಡ್ಕೊಂಡು ಬಂದವನಲ್ಲ ಸರ್, ಫೇಲ್ಯೂರ್ನ ನೋಡ್ಕೊಂಡು ಇಲ್ಲಿಗೆ ಬಂದವನು.
ಹ್ಞೂ ಹ್ಞೂ ಎಸ್.
ಜೀವನದಲ್ಲಿ ಸಕ್ಸಸ್ ಅವ್ರ ಫೇಲ್ಯೂರ್ ಬೋತ್ ಆಫ್ ಒಂದೇ ದೋಣಿಯಲ್ಲಿ ನಾನು ನೋಡಿದವನು ಸರ್.
ಹ್ಞೂ ಹ್ಞೂ ಹ್ಞೂ
ಯಾವತ್ತೂ ನಾನು ಸಕ್ಸಸ್ ಆಗಿದ್ದೀನಿ ಅಂತ ಯಾವತ್ತೂ ನಾನು ಹಿಗ್ಲಿಲ್ಲ, ಬಿದ್ದಿದ್ದೀನಿ ಅಂತ ನಾನು ಯಾವತ್ತೂ ಕುಗ್ಲಿಲ್ಲ.
ಈಗಲಿಲ್ಲ. ಹ್ಞೂ
ಬಿದ್ದರೂ ಹೇಗೆ ಮೇಲೆ ಹೇಳೋದಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು.
ಹ್ಞೂ
ಬಟ್ ಆ ಥರ ಊಹಾಪೋಹಗಳನ್ನ ಸೃಷ್ಟಿ ಮಾಡಿದವರು ಯಾರೂ ಇರಲ್ಲ, ನನ್ನ ಸ್ನೇಹಿತರುಗಳಾಗಿರ್ತಾರೆ, ಒಳ್ಳೇದಾಗಲಿ ಅವ್ರಿಗೂ.
ಹ್ಞೂ ಹೌದು. ಎಸ್.
ನಾನು ಒಳ್ಳೆ ಸ್ನೇಹಿತರು ಇರ್ತಾರೆ, ಕೆಟ್ಟ ಸ್ನೇಹಿತರು ಇರ್ತಾರೆ. ಅದರಲ್ಲಿ ಮಾಡಿರೋಂಥವ್ರು ನನ್ನ ಸ್ನೇಹಿತರು ಅವರು ಕೂಡ, ಅವ್ರಿಗೂ ಒಳ್ಳೇದಾಗಲಿ ಸರ್, ಕೆಟ್ಟದಾಗಲಿ ಅಂತ ಯಾರಿಗೂ ನಾನು ಭಾವಿಸಲ್ಲ ಸರ್, ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾಕೆ ಮಾಡಿದ್ರು ಏನಕ್ಕಂತ ನನಗೆ ಗೊತ್ತಿಲ್ಲ, ಬಟ್ ಅದರಿಂದ ಅವ್ರಿಗೆ ಖುಷಿ ಸಿಗುತ್ತಾ?
ಹ್ಞೂ ತಗೊಳ್ರಪ್ಪ ಖುಷಿ, ಎಂಜಾಯ್ ಮಾಡ್ಕೊಂಡು.
ತಗೊಳ್ಳಿ, ಎಂಜಾಯ್ ಮಾಡಿ. ನನ್ನ ಒಂದು ಹೆಸರಿಗೆ ಈ ಥರ ಒಂದು ಕಪ್ ಚುಕ್ಕೆ ಇಡ್ಬೋದು ಅಂತ ಅವ್ರು ಅನ್ಕೊಂಡಿದ್ರೆ ತಪ್ಪದು. ಸುರೇಶ್ ಯಾವತ್ತೂ ಕೂಡ ಕುಗ್ಗಿಲ್ಲ ಸರ್, ಯಾವತ್ತೂ ಕೂಡ ಎದೆಗುಂಗೆ ತಲೆ ಕೆಳಗೆ ಕಣ್ಣೀರು ಹಾಕೊಂಡು ಕೂತವನಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬ ಫೇಲ್ಯೂರ್ಗಳನ್ನ ನೋಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ.
ಹ್ಞೂ
ಯಾವತ್ತು ನಮಗೆ ಫೇಲ್ಯೂರ್ ಸಿಗುತ್ತೋ ಅವತ್ತೇ ನಮಗೆ ಸಕ್ಸಸ್ ಸರ್.
ಹೌದು,
ಮತ್ತು ಜೀವನದಲ್ಲಿ ಈ ಥರದವ್ರು ಇರಬೇಕು ಸರ್ ಸ್ನೇಹಿತರುಗಳು.
ಸ್ನೇಹಿತರು ಇರಬೇಕು
ಯಾಕೆ ಇರಬೇಕು ಅಂತ ಹೇಳ್ತೀನಿ ಕೇಳಿ. ಅವ್ರು ಕೊಡುವಂಥ ಪಾಠಗಳು ನಮ್ಮ ಮುಂದಿನ ಬೆಳವಣಿಗೆ, ಮುಂದಿನ ನಮ್ಮ ಸ್ಟೆಪ್ಗೆ ತುಂಬ ಮುಖ್ಯ, ಬಹುಮುಖ್ಯ ಪಾತ್ರ ವಹಿಸ್ತವೆ ಅವೆಲ್ಲವೂ ಕೂಡ.
ಖಂಡಿತವಾಗಿ ಸರ್.
ಅದನ್ನು ನಾನು ಯಾವತ್ತೂ ನಂಬ್ತೀನಿ, ಅದನ್ನು ನಂಬ್ಕೊಂಡು ಬಂದಿದ್ದೀನಿ ಸರ್, ಹಾಗೇ ಇದ್ದೀನಿ.
ಹ್ಞೂ Yes sir.